ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಕನ್ನಡ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಕ್ಕರೆ ಹಾಕದೆ ಹಾಗೆ ಬೆಲ್ಲನೂ ಹಾಕದೆ ತುಂಬಾ ರುಚಿಯಾಗಿ ಖರ್ಜೂರನ ಹಾಕಿ ಹೋಳಿಗೆನ ಹೇಗೆ ಮಾಡೋದಂತ ನೋಡೋಣ. ಹಾಗೆ ಈ ವಿಡಿಯೋ ನೋಡ್ತಿರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಖರ್ಜೂರದ ಹೋಳಿಗೆ ಮಾಡೋದಕ್ಕೆ ನಾನು ಮೊದಲಿಗೆ ಖರ್ಜೂರನ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಒಂದು ಕುಕ್ಕರ್ಗೆ ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಖರ್ಜೂರನ ಹಾಕ್ತಿದ್ದೀನಿ. ನಾನಿಲ್ಲಿ ಸೀಡ್ಲೆಸ್ ಖರ್ಜೂರನ ತಗೊಂಡಿದ್ದೀನಿ. ಬೀಜ ಇರುವಂಥ ಖರ್ಜೂರ ಆಗಿದ್ದರೆ ಒಂದು ಸಲ ಖರ್ಜೂರನ ಚೆನ್ನಾಗಿ ಕ್ಲೀನಾಗಿ ಬೀಜ ತೆಗೆದು ಒಂದು ಸಲ ತೊಳೆದು ನಂತರ ಕುಕ್ಕರ್ಗೆ ಹಾಕಿ, ನಂತರ ಅದಕ್ಕೆ ಅದೇ ಕಪ್ನಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕಿ ಒಂದು 5ರಿಂದ 6 ವಿಸಿಲ್ ಚೆನ್ನಾಗಿ ಕೂಗಿಸ್ಕೊಳ್ಳಿ. ಆಗ ಖರ್ಜೂರ ಚೆನ್ನಾಗಿ ಬೆಂದಿರುತ್ತೆ. ಖರ್ಜೂರ ಚೆನ್ನಾಗಿ ಬೇಯೋದ್ರೊಳಗಡೆ ಇದಕ್ಕೆ ಬೇಕಾಗಿರುವಂಥ ಮೈದಾ ಹಿಟ್ಟನ್ನು ಚೆನ್ನಾಗಿ ನಾದಿ ಇಟ್ಕೊಳ್ಬೇಕಾಗತ್ತೆ. ಮೈದಾ ಹಿಟ್ಟನ್ನ ನಾನಿಲ್ಲಿ ಈ ಕಪ್ನಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕಿ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಇದಕ್ಕೆ ನಾನು ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಉಪ್ಪಿದ್ರೆ ಸ್ವಲ್ಪ ರುಚಿಯಾಗಿರುತ್ತೆ ಹಿಟ್ಟು ಕೂಡ. ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕಲಸ್ಕೊಳ್ಳಿ. ಮೊದಲಿಗೆ ನಾನು ಮೈದಾ ಹಿಟ್ಟನ್ನು ಈ ಹದದಲ್ಲಿ ಕಲಸಿ ಇಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ನಾವು ಚಪಾತಿ ಹಿಟ್ಟಿಗೆ ನಾದ್ಕೊಳ್ಳೋದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಹಿಟ್ಟನ್ನು ನಾದ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಚೆನ್ನಾಗಿ ಎಣ್ಣೆನ ಹಾಕಿ ನಾದ್ಕೊಳ್ತಿದ್ದೀನಿ. ಹಾಗೆ ಈ ರೀತಿಯೂ ಕೂಡ ಹಿಟ್ಟನ್ನು ನಾದ್ಕೊಳ್ಳಿ, ಆಗ ತುಂಬಾ ಹಿಟ್ಟು ಸಾಫ್ಟಾಗಿ ಬರುತ್ತೆ. ಹಿಟ್ಟು ಚೆನ್ನಾಗಿ ನಾದಷ್ಟು ಹೋಳಿಗೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಹಿಟ್ಟನ್ನು ಸಾಫ್ಟಾಗಿ ನಾದ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಮತ್ತೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಚೆನ್ನಾಗಿ ಹಿಟ್ಟನ್ನು ನೆನೆಯೋದಕ್ಕೆ ಬಿಡ್ತೀನಿ. ನಾನಿಲ್ಲಿ ಒಂದು 2ರಿಂದ 2.5 ಗಂಟೆಗಳ ಕಾಲ ಚೆನ್ನಾಗಿ ಹಿಟ್ಟನ್ನು ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ಕುಕ್ಕರ್ನಲ್ಲಿ ಖರ್ಜೂರ ಕೂಡ ಚೆನ್ನಾಗಿ ಬೆಂದಿದೆ. ಈ ರೀತಿ ಸಾಫ್ಟಾಗಿ ಖರ್ಜೂರ ಬೆಂದಿದೆ. ನಾವಿದನ್ನ ಮತ್ತೆ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ರುಬ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಇದು ಬಿಸಿ ಆರಿದ ನಂತರ ಇದನ್ನ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ತಿದ್ದೀನಿ. ಇದಕ್ಕೆ ನೀರನ್ನು ಹಾಕೋದು ಬೇಡ, ನಾವು ಹಾಕಿರೋದ್ರಲ್ಲೇ ನೀರು ಸ್ವಲ್ಪ ಇರೋದ್ರಿಂದ ಮತ್ತೆ ಇದನ್ನು ರುಬ್ಕೊಂಡ್ರೆ ಆಗುತ್ತೆ. ಹಾಗೆ ಬೇಕಾದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಈ ಹದದಲ್ಲಿ ನೈಸಾಗಿ ರುಬ್ಕೊಂಡಿದ್ದೀನಿ. ನಂತರ ನಾವು ಈ ಖರ್ಜೂರನ ಹೂರಣ ಮಾಡ್ಕೊಳ್ಬೇಕಾಗತ್ತೆ. ಹೂರಣ ಮಾಡೋದಕ್ಕೆ ನಾನಿಲ್ಲಿ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ರುಬ್ಬಿ ಇಟ್ಕೊಂಡಿರುವಂಥ ಖರ್ಜೂರ ಪೇಸ್ಟ್ನ ಹಾಕ್ತಿದ್ದೀನಿ. ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಆಗ ಖರ್ಜೂರ ಚೆನ್ನಾಗಿ ಕುದ್ದು ಗಟ್ಟಿ ಆಗ್ತಾ ಬರುತ್ತೆ. ಆಗ ಹೂರಣ ಚೆನ್ನಾಗಿ ರೆಡಿ ಆಗುತ್ತೆ. ಇಲ್ಲಿ ಖರ್ಜೂರ ಈಗ ಪೇಸ್ಟ್ ಕೂಡ ಚೆನ್ನಾಗಿ ಕುದೀತಾ ಇದೆ. ಗ್ಯಾಸ್ ಉರಿನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಈಗ ಖರ್ಜೂರದ ಹೂರಣ ಈ ರೀತಿ ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ಇದಕ್ಕೆ ನಾನು ಅದೇ ಕಪ್ನಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿ ತುರಿನ ಹಾಕ್ತಿದ್ದೀನಿ. ಈ ರೀತಿ ಕೊಬ್ಬರಿ ತುರಿನ ಸಣ್ಣದಾಗಿ ಪುಡಿ ಮಾಡಿ ಹಾಕ್ತಿದ್ದೀನಿ. ಹಾಗೆ ಕೊಬ್ಬರಿ ತುರಿನ ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾನು ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ತುಪ್ಪ ಕೂಡ ಹಾಕ್ತಿದ್ದೀನಿ. ಇದನ್ನೆಲ್ಲ ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಹೋಳಿಗೆಗೆ ಖರ್ಜೂರದ ಹೂರಣ ಕೂಡ ರೆಡಿಯಾಗಿದೆ. ಈ ಹೂರಣ ಚೆನ್ನಾಗಿ ರೆಡಿಯಾಗಿದೆ ಅಂತ ನೋಡಬೇಕಾದ್ರೆ ಸ್ವಲ್ಪ ಕೈಯಲ್ಲೇ ಆ ಉಂಡೆ ಮಾಡಿ ನೋಡಿ. ಹದವಾಗಿ ನಮಗೆ ಉಂಡೆ ಮಾಡೋದಕ್ಕೆ ಬಂದರೆ ಅದು ಚೆನ್ನಾಗಿ ಹೂರಣ ರೆಡಿಯಾಗಿದೆ ಅಂತ ಅರ್ಥ. ಕೈಗೆ ಮೊದಲಿಗೆ ಸ್ವಲ್ಪ ನೀರನ್ನು ತಾಗಿಸ್ಕೊಳ್ಳಿ, ನಂತರ ಈ ರೀತಿ ಉಂಡೆನ ಮಾಡ್ಕೊಳ್ಳಿ. ಈಗ ಖರ್ಜೂರದ ಹೂರಣ ರೆಡಿಯಾಗಿದೆ. ಈಗ ನಾನು ಸ್ಟೋವ್ ಆಫ್ ಮಾಡ್ಕೊಳ್ತೀನಿ. ಹಾಗೆ ಮೈದಾ ಹಿಟ್ಟು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ನೆಂದಿದೆ. ಹಾಗೆ ಹಿಟ್ಟು ಕೂಡ ತುಂಬಾ ಸಾಫ್ಟಾಗಿ ಬಂದಿದೆ. ಒಂದ್ಸಲ ನಾದ್ಕೊಳ್ಳಿ. ನಂತರ ನಾನು ಈ ಖರ್ಜೂರದ ಹೋಳಿಗೆ ಮಾಡೋದಕ್ಕೆ ಈ ಸೈಜ್ನಲ್ಲಿ ಮೈದಾ ಹಿಟ್ಟಿನ ಕಣಕನ ತಗೊಂಡಿದ್ದೀನಿ. ನಾನಿವತ್ತು ಮೀಡಿಯಮ್ ಸೈಜ್ನಲ್ಲಿ ಖರ್ಜೂರದ ಹೋಳಿಗೆನ ಮಾಡ್ಕೊಂಡಿದ್ದೀನಿ, ಆದ್ದರಿಂದ ಈ ಸೈಜ್ನಲ್ಲಿ ಕಣಕನ ತಗೊಂಡಿದ್ದೀನಿ. ನಂತರ ಒಂದು ಹೋಳಿಗೆ ಪೇಪರ್ ಕೂಡ ಇಟ್ಕೊಂಡಿದ್ದೀನಿ. ಹೋಳಿಗೆ ಪೇಪರ್ ಇಲ್ಲ ಅಂತ ಹೇಳಿದರೆ ಬಾಳೆ ಎಲೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಮೊದಲಿಗೆ ಹಿಟ್ಟನ್ನು ಈ ರೀತಿ ಎಲ್ಲ ಕಡೆಯೂ ಸ್ವಲ್ಪ ಹರಡ್ಕೊಂಡು ನೆಕ್ಸ್ಟ್ ನಂತರ ನಾವು ಖರ್ಜೂರದ ಹೂರ್ಣನ ಅದರೊಳಗೆ ಹಾಕಿ ಈ ರೀತಿ ಎಲ್ಲ ಕಡೆಯೂ ಮೈದಾ ಹಿಟ್ಟು ಕವರ್ ಆಗೋ ಹಾಗೆ ಫೋಲ್ಡ್ ಮಾಡ್ಕೊಳ್ಳಿ. ನಂತರ ಇದರಲ್ಲಿ ಎಕ್ಸ್ಟ್ರಾ ಉಳಿದಿರುವಂಥ ಮೈದಾ ಹಿಟ್ಟಿನ ಕಣಕನ ಕೂಡ ತೆಗೆದುಕೊಳ್ಳಿ. ನಂತರ ನಾನು ಹೋಳಿಗೆ ಪೇಪರ್ಗೆ ಹಾಕಿ ಈ ರೀತಿ ಕೈಯಲ್ಲೇ ನಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ನಾನು ಹೋಳಿಗೆನ ಮಾಡ್ಕೊಳ್ತಿದ್ದೀನಿ. ಮೈದಾ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಿರೋದ್ರಿಂದ ನಮಗೆ ತುಂಬಾ ಸುಲಭವಾಗಿ ಹೋಳಿಗೆ ಮಾಡೋದಕ್ಕೆ ಬರುತ್ತೆ. ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ನಾವು ಹೋಳಿಗೆನ ಮಾಡ್ಕೊಳ್ಬೋದು. ನಾನಿಲ್ಲಿ ಮೀಡಿಯಮ್ ಸೈಜ್ನಲ್ಲಿ ಈ ಹೋಳಿಗೆನ ತಟ್ಕೊಂಡಿದ್ದೀನಿ. ನಂತರ ಈ ಹೋಳಿಗೆನ ಕಾಯಿಸ್ಕೊಳ್ಬೇಕಾಗತ್ತೆ. ಕಾಯಿಸ್ಕೊಳ್ಳೋದಕ್ಕೆ ನಾನು ತವಾನು ಕೂಡ ಬಿಸಿಗಿಟ್ಟಿದ್ದೆ. ತವಾ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ತವಾಕ್ಕೆ ಸ್ವಲ್ಪ ಎಣ್ಣೆನ ಮೊದಲಿಗೆ ಹಚ್ಚಿದ್ದೀನಿ. ನಂತರ ಹೋಳಿಗೆನ ಹಾಕಿ ಹಾಗೆ ಹೋಳಿಗೆ ಪೇಪರ್ನ ನಿಧಾನವಾಗಿ ತೆಗೆದು ಹೋಳಿಗೆನ ಕಾಯಿಸ್ಕೊಳ್ತಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಕೂಡ ಹಾಕ್ತಿದ್ದೀನಿ. ತುಪ್ಪನ ಹಾಕೋದ್ರಿಂದ ಹೋಳಿಗೆ ಇನ್ನೂ ರುಚಿಯಾಗಿರುತ್ತೆ. ನಂತರ ಹಾಕಿರೋ ತುಪ್ಪನ ಎಲ್ಲ ಕಡೆಯೂ ನಾನು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಇದನ್ನು ಒಂದು ನಿಮಿಷ ಕಾಯಿಸ್ಕೊಂಡ್ರೆ ಸಾಕಾಗತ್ತೆ, ಜಾಸ್ತಿ ಕಾಯಿಸೋದಕ್ಕೆ ಹೋಗಬೇಡಿ. ಇದರಲ್ಲಿ ಮೈದಾ ಹಿಟ್ಟಿಗಿಂತ ಖರ್ಜೂರದ ಹೂರ್ಣನೇ ಜಾಸ್ತಿ ಇರೋದ್ರಿಂದ ಹೈ ಫ್ಲೇಮಲ್ಲಿ ಇಟ್ಟು ಕಾಯಿಸೋದ್ರಿಂದ ಅಥವಾ ತುಂಬ ಹೊತ್ತು ಕಾಯಿಸೋದ್ರಿಂದ ಬೇಗನೆ ಸೀದೋಗ್ಬಿಡತ್ತೆ. ಅದರಿಂದ ನಿಧಾನವಾಗಿ ಒಂದು ನಿಮಿಷಗಳ ಕಾಲ ಕಾಯಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ನಾನಿಲ್ಲಿ ಎರಡು ಕಡೆ ಹೋಳಿಗೆನೂ ಕಾಯಿಸ್ಕೊಂಡಿದ್ದೀನಿ. ಹಾಗೆ ಚೆನ್ನಾಗಿ ಅದು ಕಲರ್ ಕೂಡ ಚೇಂಜ್ ಆಗುತ್ತೆ. ಈಗ ನಾನು ಇದನ್ನ ತೆಗೆದುಕೊಳ್ತಿದ್ದೀನಿ. ಹಾಗೆ ಅದೇ ರೀತಿ ಇನ್ನೊಂದು ಹೋಳಿಗೆನೂ ಕೂಡ ಮಾಡ್ತಿದ್ದೀನಿ. ಹಾಗೆ ನಿಮಗೆ ಹಬ್ಬದ ದಿನಗಳಲ್ಲಿ ಹೋಳಿಗೆ ತಿನ್ನಬೇಕಂತ ಅನಿಸುತ್ತೆ, ಆದರೆ ಸಕ್ಕರೆನೂ ಯೂಸ್ ಮಾಡಬಾರ್ದು, ಹಾಗೆ ಬೆಲ್ಲನೂ ಹಾಕಬಾರ್ದು. ಆದರೆ ಹೋಳಿಗೆ ಬೇಕಂತ ಹೇಳಿದರೆ ಈ ರೀತಿ ತುಂಬಾ ರುಚಿಯಾಗಿರುವಂಥ ಖರ್ಜೂರದ ಹೋಳಿಗೆನ ಮಾಡ್ಕೊಳ್ಳಿ. ಇದಕ್ಕೆ sweet ಅಂತ ಬೆಲ್ಲ ಸಕ್ಕರೆ ಏನು ಹಾಕೋದೇ ಬೇಕಾಗಿಲ್ಲ, ಖರ್ಜೂರದಲ್ಲೇ ತುಂಬಾ ಸಿಹಿ ಅಂಶ ಇರುತ್ತೆ. ಆದ್ದರಿಂದ ಈಗ ತುಂಬ ರುಚಿಯಾಗಿರುವಂಥ ಖರ್ಜೂರದ ಹೋಳಿಗೆ ರೆಡಿಯಾಗಿದೆ. ಹಾಗೆ ನೀವು ಮನೆಯಲ್ಲಿ ಹಬ್ಬದ ದಿನಗಳಲ್ಲಿ ಇದೇ ರೀತಿ ಖರ್ಜೂರದ ಹೋಳಿಗೆನ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.